ಎಷ್ಟು ಉಗಿದು ಉಗಿದು ನಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಿಜವಾಗ್ಲು. ಎಲ್ ನೋಡಿದ್ರು ಯಾವ ಅಧಿಕಾರಿಗಳು ನೋಡಿದ್ರು ಭ್ರಷ್ಟಾಚಾರ, ಯಾವ ಅಧಿಕಾರಿ ನೋಡಿದ್ರು ಲಂಚ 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 ಲಂಚ. ಅಲ್ಲ, ಈ ವಿಡಿಯೋಗಳನ್ನ ಈ ಇದನ್ನೆಲ್ಲ ನೋಡಿ ನಿಮ್ಮ ಮನೆಯವರೆಲ್ಲ ಅದು ಹೆಂಗ್ ತಡ್ಕಂತಾರೆ ಏನೋ, ಹೆಂಗ್ ತಡ್ಕಂತಾರೆ ಹೇಳಿ? ಅಟ್ಲೀಸ್ಟ್ ನನ್ನ ನನ್ನ ಗಂಡ, ನನ್ನಪ್ಪ ಇವರೆಲ್ಲ ನನ್ನ ಭ್ರಷ್ಟಾಚಾರಿಗಳು ಅಂತ ಹೇಳೋದಕ್ಕೆ ಹೆಂಗ್ ತಡ್ಕಂತಾರೆ? ನನ್ನಪ್ಪ ಬೇರೆಯವ್ರ ಮನೆ ಬೇರೆಯವ್ರನ್ನ ಯಾರೋ ಜೋಬಲ್ಲಿಂದ ಕದ್ಕೊಂಡ್ ಬಂದಿದ್ದಾನೆ ಅಂತ ಕಳ್ಳರೇ ಎಷ್ಟೋ ಬೆಸ್ಟು, ಕಳ್ತನ ಆದ್ರೂ ಮಾಡ್ತಾರೆ ನಿಮಗಿಂತ. ಯಾವ್ದೋ ಒಂದು ಬಡ ಮಹಿಳೆ ಬಂದು ನಿಮಗೆ ಈ ಖಾತೆ ಮಾಡಕ್ ಕೊಡ್ರಿ ಅಂತ ಹೇಳಿದ್ರೆ ನೀವು ಈ ಖಾತೆ ಮಾಡಕ್ಕೆ ಹತ್ತು ಸಾವಿರ ಇಸ್ಕೊಳ್ತೀರಾ ಅಂದ್ರೆ ಎಂತ ಕಚಡ ವ್ಯವಸ್ಥೆ ಇದೆ. ನೀವು ಕಚಡಗಳೇ, ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಏನೂ ಇಲ್ಲ, ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ. ಹಳ್ಳಿಗಳು ಉದ್ಧಾರ ಮಾಡಕಂತ ಪಿ ಡಿ ಒ ಇರ್ತಾರೆ, ಪಂಚಾಯತ್, ನೀವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ನೀವೆಲ್ಲ. ನೀವು ಏನೋ ಪಂಚಾಯತ್ ಡೆವಲಪ್ಮೆಂಟ್ ಅಧಿಕಾರಿಗಳಲ್ಲ, ಇವರು ವೈಯಕ್ತಿಕವಾಗಿ ಅಭಿವೃದ್ಧಿ ಪಡಿಸಕ್ಕಂತ ಆಫೀಸರ್ಗಳು ಇವರೆಲ್ಲ. ತುಂಬಾ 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 ನೋಡ್ಬಿಟ್ಟಿದೀರಿ ನಾವಂತೂ karnataka ದಲ್ಲಂತೂ ಇಂಥ ಕಳ್ಳರು, ಸುಳ್ಳರು, ಲೂಟಿಕೋರನ್ನ. ಇವಾಗ ಇದನ್ನು ಒಂದೂವರೆ ತಿಂಗಳಾಗೈತಲ್ಲ, ಏನ್ ತಗೊಂಡ್ರಿ ಕ್ರಮ?
ಅರ್ಜಿ ಕೊಟ್ಟು ಒಂದೂವರೆ ತಿಂಗಳಾಗಿದೆ.
ಒಂದೂವರೆ ತಿಂಗಳಾಗೈತಿ ಇದು.
ಹ್ಞೂ, ಅದ್ರ ಕಾಪಿ.
ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಕೊಟ್ಟಿರೋದು ಯಾವ್ದು? ಹತ್ತನೇ ತಿಂಗಳಿದು,
ಒಂಬತ್ತು.
ಹಾ ಒಂಬತ್ತನೇ ತಿಂಗಳಿದು.
ಹ್ಞೂ,
ಏನ್ ಏನ್ ಕ್ರಮ ತಗೊಂಡಿದ್ದೀರಾ?
ರೆಡಿ ಇದೆ.
ರೆಡಿ ಇದೆ, ತೋರಿಸಿ ಕೊಡಿ, ತೋರಿಸಿ.
ಕಾಪಿ ಕೊಡು ಕಾಪಿ.
ಒಂದು ಈ ಖಾತೆ ಪಡೆಯೋದಕ್ಕೆ ಒಬ್ಬ ಸಾಮಾನ್ಯ ಮಹಿಳೆ ಹತ್ತು ಸಾವಿರ ಲಂಚ.
ಹ್ಮ್ ಹತ್ತು ಸಾವಿರ ಲಂಚ, ಅದ್ರ ಮೇಲೆ ಮುಟೇಷನ್ ಫೀಸು, ಟ್ಯಾಕ್ಸು ಎಲ್ಲ ಬೇರೆ.
ಹಾಂ, ಎಲ್ಲ ಅದು ಬಿಟ್ಟು
ಅದು ಬಿಟ್ಟು ಈ ಖಾತೆಗೆ ಎಷ್ಟು ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಫೀಸ್ ಇರುತ್ತಾ?
ಇದು ಮುಟೇಷನ್ ಫೀಸು ತೌಸಂಡ್ ಇದೆ.
ಅಲ್ಲ, ಮ್ಯೂಟೇಷನ್ ಫೀಸ್ ಬಿಟ್ಬಿಡಿ, ಈ ಖಾತೆಗೆ ಸಂಬಂಧಪಟ್ಟಂತೆ ನೂರಿಂದ ತೊಂಬತ್ ನೂರು ರೂಪಾಯಿ ಒಳಗಡೆ ತಾನೆ.
ಸರ್ಕಾರಿ ಸರ್ಕಾರಿ ಫೀಸ್ ಹೊರತುಪಡಿಸಿ ಒಂದು ರೂಪಾಯಿ ಕೊಡೋಂಗಿಲ್ಲ.
ನೀವು ಮುಟೇಷನ್ ಫೀಸ್ ಅವ್ರು ಆನ್ಲೈನ್ ಪೇ ಮಾಡ್ಕೊಳ್ತಾರೆ, ನೀವ್ ಯಾಕೆ ಪೇ ಮಾಡ್ಕೊಳ್ತೀರಾ? ನೋಡಿ, ಪಾಪ ಮಹಿಳೆ ಅಲ್ಸಿ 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 ಸುಸ್ತಾಗಿ ಇವತ್ತು ಹತ್ತು ಸಾವಿರ ನನ್ನ ಮುಂದೆನೆ ನಾವೇ ನಾವೇ ನಮ್ಮ ಮುಂದೆ ಹಾಕಿದಾಗ ಆಯ್ತು ಸಾಯಂಕಾಲ ಬಂದು ಪಿ ಡಿ ಎಫ್ ತಗೊಂಡೋಗ್ಬಿಡಪ್ಪ ಅಂತ ಹೇಳ್ತಾರೆ.
ರೆಡಿ ಇದೆ, ಬಟ್ ಅದು ಇಶ್ಯೂ ಮಾಡೋದಕ್ಕೆ ಲಂಚ.
ರೆಡಿ ಇದೆ ತಗೊಂಡೋಗ್ಬಿಡಪ್ಪ ಅಪ್ಪ ಅಂತಾರೆ. ಇವೆಲ್ಲ ಬಿಟ್ಬಿಡ್ಬೇಕು ಇನ್ಮೇಲೆ ನೀವು ಅಧಿಕಾರಿಗಳು. ಏನ್ ನೀವೆಲ್ಲ ನೀವೆಲ್ಲ ಇವೆಲ್ಲ ಬಿಟ್ಬಿಡ್ಬೇಕು. ಯಾವ ಪಿ ಡಿ ಒಗಳಾಗ್ಲಿ, ಯಾವ ತಹಶೀಲ್ದಾರ್ಗಳಾಗ್ಲಿ,
ಆಯ್ತು.
ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿದ್ದೀರಿ. ಏನಿಲ್ಲ, ನಾಚಿಕೆ ಅಂತೂ ಇಲ್ಲ ನಿಮ್ಗೆ.
ಪೇಮೆಂಟ್ ರಿಸೀವ್ ಆಯ್ತಾ ನೀವು?
ಕೊಡಿ ಇವಾಗ ಕೊಡಿ, ಪೇಮೆಂಟ್ ಆಯ್ತಾ ಅದು?
ಏ ವೆಂಕಟರಾಜು, ಸೀನು ಬಾ ಇಲ್ಲ ಒಂದು.
ಆಗಿದೆಯಾ ಅದು? ಅಪ್ರೂವಲ್ ಆಗಿದ್ಯಾ?
ಆಗಿದೆ ಆಗಿದೆ.
ಅಪ್ರೂವ್ ಆದ್ರೆ ಯಾಕೆ ನೀವು ಇಷ್ಟು ಲೇಟ್ ಮಾಡಿದ್ರಿ? ನೀವು ದುಡ್ಡು ಕೊಡೋವರೆಗೂ ವೆಯ್ಟ್ ಮಾಡ್ತಿದ್ರಾ?
ಅದು
ಕೊಡ್ಲಿ ಪಾಪ.
ಸರ್, ಈಗ ಅಪ್ರೂವಲ್ ಆಗಿ ಅಪ್ರೂವಲ್ ಆಗಿರೋದು ಇಪ್ಪತ್ತಕ್ಕಾಗ್ಯದ.
ಫ್ಯಾನ್ ಆಫ್ ಮಾಡಪ್ಪ. ಹ್ಮ್
ಹ್ಞೂ.
ಹ್ಮ್ ಇಪ್ಪತ್ತಕ್ಕಾಗಿದೆ.
ಐದು ದಿವಸ ಆಗಿದೆ.
ಇಪ್ಪತ್ತಾರನೇ ತಾರೀಕು ಇವತ್ತು.
ಹಾಂ ಬೈ.
ಕುತ್ಕೊಳ್ಳಿ
ಸ್ಕ್ರೀನ್ಶಾಟ್ ತಗೋ, ಸ್ಕ್ರೀನ್ಶಾಟ್ ತಗೋ.
ಹಾಂ.
ಫೋನ್ ಪೇಮೆಂಟ್ ಆಗಿದೆ, ಸ್ಕ್ರೀನ್ಶಾಟ್.
ಕುತ್ಕೊಳ್ಳಿ, ಇವಾಗ ಇವಾಗ ಕುತ್ಕೊಳ್ಳಿ. ನೋಡಿ, ಇಂಥ ಕಚಡ ನಾಲಾಯಕ್ ಅಧಿಕಾರಿಗಳು ನಮ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಹಾ ನೋಡಿ, ಈತ ಪಾಪ ಈತನೇ ಕಳ್ಸಿರೋದು. ಈತನ್ಗೇನ್ ಅಲ್ಸಿ ಅಲ್ಸಿ ಅಲ್ಸ ಹಾಕ್ಬಿಟ್ಟವ್ರೆ. P D O, Adripura panchayat P D O, C O ಇವ್ರನ್ನ ಇವ್ರನ್ನ ಎಷ್ಟು ಏನ್ ಮಾಡಿದ್ರು ನೀವು ಕೇಳಲ್ಲ.
Anuradha
ನೀವು ಹಂಗೆ ಇದ್ದೀರಾ, ಅವರು ಹಂಗೆ ಇದ್ದಾರೆ, ಇವಾಗಳು ಹಂಗೆ ಇದ್ದಾರೆ. ಇವಾಗೆ ಕಮಿಷನ್ ಹೋಗುತ್ತಂತೆ ಅಂತ ಕಚಡ ವ್ಯವಸ್ಥೆಯಲ್ಲಿ ಇದ್ದೀರಿ. ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಅಂತೂ ಮೊದ್ಲೇ ಇಲ್ಲ. ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರೆ. ಆ ಅದು ಸಂವಿಧಾನದಲ್ಲಿ ಸ್ಪೆಷಲ್ ಪ್ರಾವಿಷನ್ ಅಂತ ಐತೆ, ಟೂ ಫಾರ್ಟಿ ತ್ರೀ ಆರ್ಟಿಕಲ್. ಗ್ರಾಮ ಪಂಚಾಯತಿಗಳು ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅಂತ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತಾರೆ. ಆದ್ರೆ ಇವರು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ನ ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳ್ತಾರ ನಾಲಾಯಕ್ ಕಚಡ ಅಧಿಕಾರಿಗಳು. ಇದನ್ನೆಲ್ಲ ಏನು ಕೇಳ್ತಾರೋ ಕೇಳಲ್ವೋ, ಯಾರು ಕೇಳಲ್ಲ ಅನ್ನೋ ಒಂದು ಬಂಡ ಧೈರ್ಯ ಇವ್ರಿಗೆಲ್ಲ.
ತೆಸ್ಕೋದು ಮತ್ತೆ ಇದು ಸ್ಕ್ರೀನ್ಶಾಟ್
ನೋಡಿ ಸ್ಕ್ರೀನ್ ಶಾಟ್
ಅಲ್ಲ, ರಿಸೀವ್ ನಮಗೆ ಸೆಂಡ್ ಮಾಡಿದ್ದು ಮತ್ತೆ ವಾಪಸ್
ನಮಗ್ ವಾಪಸ್ ಸೆಂಡ್ ಮಾಡ್ರಿ ಬೇಗ.
ಸ್ಕ್ರೀನ್ಶಾಟ್.
ನೋಡಿ, ಏನು ಮಾತಾಡಿದ್ರೆ ಸುಮ್ಮನೆ ಕೂತವ್ರೆ.
ಒಪ್ಕೊಂಡ್ರಲ್ಲ, ಲೈವ್ ಲೈವಲ್ಲಿ ಒಪ್ಕೊಂಡ್ರು ತಗೊಂಡಿದ್ದೀವಿ ಲಂಚ ಅಂತ.
ಒಪ್ಕೊಂಡ್ರಲ್ಲ, ಹಾಕಿದ್ರಿ ಅಂತ ಒಪ್ಕೊಂಡ್ರಲ್ಲ.
ಇದಕ್ಕಿಂತ ಏನೇನು ಬೇಕು?
ಥು, ಏನ್ ಹೇಳಬೇಕು ಇವ್ರಿಗೆಲ್ಲ? ಹಾ,
ಲೈವಲ್ಲಿ ಲಂಚ ತಗೊಂಡಿದ್ದೀವಿ ಅಂತ ಒಪ್ಕೊಂಡ್ರಲ್ಲ. ನೋಡೋಣ ಅನುರಾಧ ಅವರು ಏನು ಆಕ್ಷನ್ ಇವ್ರ ಮೇಲೆ.
ಮಾನ ಇಲ್ಲ, ಮರ್ಯಾದೆ ಇಲ್ಲ.
ಹಾದ್ರಿಪುರ ಗ್ರಾಮ ಪಂಚಾಯತಿ ಟ್ರಾನ್ಸ್ಫರ್
ಇವರು ಬೇರೆ ಕಡೆ ಸಾಸಲ್ಗೆ ವರ್ಗಾವಣೆ ಆಗೈತೆ. ಇಲ್ಲಿ ವರ್ಗಾವಣೆಗೆ ಎಷ್ಟಾದ್ರು ಈ ಸಾಸಲ್ಗೂ ಕೂಡ ಇವ್ರು ಹಾಕಬಾರ್ದು.
ವರ್ಗಾವಣೆ ಎಲ್ಲ ಈಗ ಸಸ್ಪೆಂಡ್ ಆಗಬೇಕು, ಮನೆಗಡೆ ಕಳಿಸ್ಬೇಕು.
ಇನ್ನು ಅಲ್ಲೆಷ್ಟು ಹಗರಣಗಳು ಮಾಡ್ತಾರೋ ಅವ್ರಿಗೂ ಮಾಮೂಲಿ ಹೋಗುತ್ತೆ ಸರ್.
ಅಲ್ಲೂ ಅದೇ ಅಲ್ವಾ?
ಈ ಖಾತೆ ತಮ್ಮ ಮಾಡಿದ್ರೆ ಅವ್ರಿಗಷ್ಟು ಕೊಡ್ಬೇಕು, ಇವ್ರಿಗಷ್ಟು ಕೊಡ್ಬೇಕು ಅಂತ. ಆಯ್ತು ಬಾರಪ್ಪ.
ರೆಸ್ಪೆಕ್ಟ್ ಈಗ ಮರ್ಯಾದೆ ಕೊಡ,
ಇಂಥವ್ರಿಗೆ ಮರ್ಯಾದೆ ಕೊಡಕ್ಕೂ ನಾಲಾಯಕ್ ಇವರೆಲ್ಲ.
ಈಗ ಕೊಡೋಣ,
ಮರ್ಯಾದೆ ಕೊಟ್ಟು
ಸನ್ಮಾನ ಮಾಡೋಣ, ನಂಗೆ ನಮ್ಮ ನಾಗರಿಕ ಸನ್ಮಾನನ ಮಾಡೋಣ.
ಮಾಡೋಣ. ಈ ಅಪ್ಪ ನೆಕ್ಸ್ಟ್ ಇರಲ್ಲ, ನಾಳೆಯಿಂದಾನೇ ಇರಲ್ಲ ಅನ್ಸುತ್ತೆ.
ಅದೇ
ಕರ್ಸಿ ಲೋಕಾಯುಕ್ತದವ್ರಿಗೆ ಫೋನ್ ಮಾಡಿದ್ದೆ ಆಲ್ರೆಡಿ, ಕಂಪ್ಲೇಂಟ್ ಮಾಡಿ ಸರ್ ಅಂತ ಹೇಳಿ F I R.
ಹ್ಞೂ
Video stop ಮಾಡಬೇಡಿ. ಲೋಕಲ್ ಗುಂಡಾಗಳು ಬೇಕಾದ್ರೆ ಕರೆಸ್ತಾರೆ ಇವರು. ಅಷ್ಟೊಂದು ಮುಂದುವರೆದ್ಬಿಟ್ಟವ್ರೆ ಪಿ ಡಿ ಒಗಳೆಲ್ಲ.
ಅಧ್ಯಕ್ಷರು ಆಮೇಲೆ ತೋರಿಸ್ಬೇಕಿತ್ತು, ನಾನು ಅಮೌಂಟ್ ರಿಟರ್ನ್ ಮಾಡಿಸ್ತೀನಿ ಅಂತ ಹೇಳ್ತಾರೆ.
ಏನು
ಅಧ್ಯಕ್ಷರು
ಯಾರ ಅಧ್ಯಕ್ಷರು ಇವಾಗ ಇದ್ದಾರೆ ಇವರು?
ಅಮೌಂಟ್ ರೇಟ್ ಇಲ್ಲ, ನಮ್ಗೆ ಅವ್ರ ಹತ್ರ ವ್ಯವಹಾರ ಬೇಡ.
ನಮ್ಗೆ
ನಮ್ದೇನಿದೆ ಅಧಿಕಾರಿಗಳು ಅಷ್ಟೆ, ಅವ್ರ ಹತ್ರ ಏನು ಬೇಡ.
ಜನಪ್ರತಿನಿಧಿಗಳು ಇವನ್ನೆಲ್ಲ ಮಟ್ಟ ಹಾಕ್ಬೇಕು.
ಹಾಕಬೇಕು.
ಆದ್ರೆ ಇವರು ಅದಕ್ಕೂ ಸಪೋರ್ಟ್ ಮಾಡ್ತಾರೆ.
ಶಾಮಿಲ್ ಆದಾಗ ಏನು ಮಾಡೋಕ್ಕಾಗಲ್ಲ. ನಾವೀಗ ಅವ್ರನ್ನ ಪ್ರಶ್ನೆ ಮಾಡಿ ಏನು ಜಬ್ಬೆ
ಬನ್ನಿ,
ಒಂದು ಹಾರ ಆಯ್ತಾ? ಆರೋಗ್ಯ ರಜೆ ಇಕ್ಕಿದ್ಯಾ?
ಯಾವಾಗ ಆರೈಕೆ ಬರ್ತಾರೇನ್ರಿ ಏನ್ರಿ ಹಿಂಗೆ ಹೇಳ್ತೀರಿ?
ಎಲ್ಲಿ ಅವರ?
ಬಂದು
ಒಂಚೂರು ಸನ್ಮಾನ ಮಾಡೋದಿತ್ತು, ಆರ ಇದ್ದೀರಿ ಚೆನ್ನಾಗಿರೋದು.
ಬನ್ನಿ, ತಗೊಂಬನ್ನಿ ಸರ್, ಬೇಗ ಬನ್ನಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ವಾರ ಇಲ್ಲೇ ತಗೊಳ್ರಿ ಒಂಚೂರು, ಏನು ಪರವಾಗಿಲ್ಲ.
ನಮ್ಮದೊಂದು ನಾಗರಿಕ ಸನ್ಮಾನ ಮಾಡಬೇಕು.
ಹಾಂ ಮಾಡ್ರಿ.
ಶಿವಾನಂದ ಮರಕೇರಿ ಇವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ.
ಹಿರಿಯರು ಏನು ಆಕ್ಷನ್ ತಗೊಂತ ರಿಟರ್ನ್ ಹಾಕ್ಸ್ತಾ ಇದ್ದೀನಿ.
ವಿಡಿಯೋ ಫಸ್ಟ್ ರಿಟರ್ನ್ ಹಾಕ್, ರಿಟರ್ನ್ ಹಾಕ್ ಬರ್ರಿ ಸರ್.
ಅದೊಂದು ಸ್ಕ್ರೀನ್ ಶಾಟ್ ಅದೊಂದು ಸ್ಕ್ರೀನ್ ಶಾಟ್ ತಗೊಳ್ರಿ.
ಶಿವಾನಂದ ಮಕೇರಿ ಬನ್ನಿ. ಗಮನಕ್ಕೆ ತಂದು ದೂರ್ ಕೊಟ್ಟನ ಇಲ್ಲ, ಒಂದ್ ನಿಮಿಷ
ಅದೇ ಈಗ ಲೈವಲ್ಲಿ ಒಪ್ಪಿದ್ದಾರೆ. ನೆಕ್ಸ್ಟ್ ಈಗ ಅದೇ ಕೆಲಸ ಏನು ಮಾಡ್ತಾರೆ ನೋಡೋಣ.
ಬನ್ನಿ.
ಮಾಡಿ ತಗೋ ಗೋವಿಂದಣ್ಣ, ರೆಕಾರ್ಡ್ ಮಾಡಿ
ಬಾ ಅಣ್ಣ, ಬಾಯ್ ಬಾಯ್, ವಿಡಿಯೋ ಮಾಡೋಣ. ಇಷ್ಟು ಬೇಗ ಆಗ್ಬಿಡ್ತಾ ಈ ಖಾತೆ?
ವಿಡಿಯೋ ವಿಡಿಯೋ ಈ ಕತೆ ಆಗಿದೆ.
ಹಾ,
ಅದೊಂದು ರಿಟರ್ನ್ ಹಾಕಿರೋದೊಂದು ಸ್ಕ್ರೀನ್ ಶಾಟ್ ಕೊಡಿ ನಮಗೆ.
ಗ್ರೇಟ್. ನಿಜವಾಗ್ಲೂ ಇಂಥ ಅಧಿಕಾರಿಗಳು ಹಿಂಗೆ ಮಾಡಬೇಕು. ಹಾ, ದುಡ್ಡು ಕೊಟ್ರೆ ನೋಡಿ ಹಂಗೆ ರೆಡಿ.
ಐದು ನಿಮಿಷಕ್ಕೆ ಬಂತು
ಐದ್ ನಿಮಿಷನೂ ಆಗಿಲ್ಲ ನಾವು ಬಂದು, ಆವಾಗ್ಲೇ ರೆಡಿ. ಪಾಪ ಎಷ್ಟು ಜನಗಳನ್ನ ಅಳಿಸ್ತಾರೋ, ಎಷ್ಟು ಜನ ನೋವುಗಳು ತಟ್ಟುತ್ತದೋ ಇವ್ರಿಗೆಲ್ಲ. ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಹಾಕ್ರಿ ಬೇಗ,
ಕೊಡಿ ಸರ್, ಅದೊಂದು ಸ್ಕ್ರೀನ್ ಶಾಟ್ ಕೊಡಿ ಸರ್.
ಹಾಕ್ರಿ ಬೇಗ. ಏನ್ ಅನ್ಕೊಂಡ್ಬಿಟ್ಟಿದ್ರಿ ನೀವೆಲ್ಲ ಸರ್ಕಾರಿ ಅಧಿಕಾರಿಗಳು?
ಹಾಂ ಹರೀಶ್, ಅದೊಂದು ಇದು ಮಾಡಪ್ಪ ಅದು ಆ ನಂಬರ್ಗೆ ಕಳಿಸಿ ನೋಡಪ್ಪ.
ನೋಡಿ ಸ್ಕ್ರೀನ್ ಶಾಟ್ ಇದು. ಹತ್ತು ಸಾವಿರ ಹತ್ತು ಸಾವಿರ ಹಾಕಿರೋದು. ಹ್ಮ್ ಯಾರೋ ಯಾವನೋ ಒಬ್ಬ.
ಅವ್ರ ಸ್ನೇಹಿತರ ಅಕೌಂಟಿಗೆ ಹಾಕ್ಸ್ಕೊಂತಾರೆ.
ಅವ್ರಿಗೆ ಎಷ್ಟು ಕೊಡ್ತೀರಾ ಕಮಿಷನ್ನು?
ಆ ಟೈಮ್ಗೆ ಏನು ಬೇಕಾದ್ ಮಾಡ್ತಾರೆ.
ಅವ್ರಿಗೆ ಎಷ್ಟು ಕೊಡ್ತೀರಾ ಸರ್ ಕಮಿಷನ್? ಸರ್
ಊಟ ಟೈಮು, ಆ ಊಟ ಟೈಮ್ಗೆ ಏನು ಬೇಕಾದ್ ಮಾಡಾಕ್ತಾರೆ. ಮಾತಾಡಿ ಮಾಡೋದೇನಿದೆ?
ಮಾತಾಡಿ ಸರ್.
ನಿಮ್ಗೆ ಮಾತ್ ನಿಮ್ಗೆ ಏನ್ ಹೇಳಬೇಕು ಅಧಿಕಾರಿಗಳು? ಆ
ಸರ್ ಆಯ್ತು, ತಪ್ಪಾಯಿತು.
ತಪ್ಪಾಯ್ತಲ್ಲ ಸರ್.
ಹಾಂ ಆಯ್ತು, ನೀವು ಹೇಳಿದ್ದಕ್ಕೆ ಒಪ್ಕೊತೀನಿ.
ಹಾ,
ಓಕೆ, ಎಕ್ಸ್ಕ್ಯೂಸ್ ಕೊಡಿ.
ಎಕ್ಸ್ಕ್ಯೂಸ್ ಅಲ್ಲ, ದಯವಿಟ್ಟು.
ಎಕ್ಸ್ಕ್ಯೂಸ್ ಏನಿಲ್ಲ ಸರ್. ಈಗ
ಅಲ್ಲ, ನೀವು ಬೇರೆ ಕಡೆ ಹೋದ್ರಿ ಇವಾಗ ನೀವೇ ಅಮಾನತ್ ಆತೀರಾ ಬಿಡಿ. ನೀವು ಬೇರೆ ಕಡೆ ಹೋದ್ರೆ ದಯವಿಟ್ಟು ಇದೊಂದು ಪಾಠ ಅಂತ ಕಲ್ಕಳಿ. ಆವತ್ತಿನ ಕೆಲಸ ಆವತ್ತೇ ಮಾಡಿ ಮುಗಿಸಿ, ಏನಾಗಲ್ಲ. ಪಾಪ ರೈತರಿಗೆ ಎಲ್ಲ ಅಲ್ಸ್ಬೇಡಿ. ಎಲ್ಲ ಮೂರು ಬಿಟ್ಟು ನಿಂತಿದ್ರ ದುಡ್ಡುಕೋಸ್ಕರ ಏನ್ ಬೇಕಾದ್ರೂ ತಿನ್ಬಿಡ್ತೀರ ನೀವು.
ಇದು S C S T site ತಗೊಂಡೋಗಿ ಜನರಲಿ ಮಾಡಿಬಿಟ್ರು.
ನೀವು ಇವಾಗಿರೋದಲ್ಲಿ
ಯಲಹಂಕ ಸ್ಥಳ ಇದು ಪಿ ಡಿ ಒಗಳು ಆಯಾ ಏನಂತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ನಿವಾಸ ಹೊಂದಬೇಕು ಅಂತ ಹೇಳ್ಬಿಟ್ಟಿದೆ.
ಯಲಹಂಕನ?
ಆದರೆ ಇವರು ಯಲಹಂಕದಿಂದ ಬರ್ತಾರೆ.
ನಿಮ್ ಮಕ್ಕಳಿಗೂ ಇದೇ ಕಲಿಸ್ತೀರಾ ಸರ್? ಏನಾದ್ರೂ ಆದ್ರೆ ನಿಮ್ ಮಕ್ಕಳಿಗೂ ಕೂಡ ನೀನ್ ಲಂಚ ತಗೊಂಡ್ ಕೆಲ್ಸ ಇಟ್ಕೋ, ನಿಮ್ ಮಕ್ಕಳಿಗೆ ಅದು ನಾ ಏನ್ ಮಾತಾಡೋದು ಬೇಡ, ಪಾಪ ಅವ್ರು ಎಲ್ಲ ಚೆನ್ನಾಗಿರ್ಲಿ ಅಲ್ಲ ಹೇಳಿತ್ತು. ನಿಮ್ ಮಕ್ಕಳಿಗೆ ಏನಾದ್ರೂ ಈ ತರ ಸರ್ಕಾರಿ ಕೆಲಸ ತಗೊಂಡ್ರೆ ನೀನು ಲಂಚ ತಗೊಂಡ್ ಮುಂದೆ ಬಾಪ್ಪ ಮಗನೇ ಅಂತೀರಾ? ಹಾ ಹೇಳಿ ಸಿಕ್ಕಾಕೊಂಡ್ ಅಲ್ಲ, ನೀವೆಲ್ಲ ಪಾಠ ಮಾಡ್ಬಿಟ್ಟಿರ್ತೀರಾ ನೀವು. ಹಾ
ಸೇವ್ ಮಾಡಿ.
ಏನು ನಮ್ ಪಂಚಾಯತಿಗಳು ಅಬ್ಬಬ್ಬಬ್ಬ, ಉದ್ಧಾರ, ನಿಮ್ಮಿಂದನೂ ಉದ್ಧಾರ, ಎಲ್ಲ ಉದ್ಧಾರ. ನೋಡಿ ಒಂದೇ ಒಂದು ಐದು ನಿಮಿಷಕ್ಕೆ ರೆಡಿ. ಏನ್ ಓದಿದ್ದೀರಾ ಸರ್? ಡಿಗ್ರಿ ಓದಿದ್ದೀರಾ? ಡಿಗ್ರಿ ಓದಿ ನಿಮ್ಗೆ ಇವಾಗ ಏನ್ ಅನ್ಸ್ತಾ ಇದೆ? ಅನುಮ ಅವಮಾನ ಅಂತ ಅನ್ಸ್ತಾ ಇಲ್ವಾ? ಈ ತರ ಎಲ್ಲ ಬೇಕಾ ಇವೆಲ್ಲ?
ಎಲ್ಲ ಪಂಚಾಯಿತಿಗಳು ಕುಲ್ಗೆಟ್ ಹೋಗ್ಬಿಟ್ಟವೆ ನಿಖಿಲು.
ಏನು
ಎಲ್ಲ ಪಂಚಾಯಿತಿಗಳು ಪಿ ಡಿ ಒಗಳು ಅದೇ ಹೇಳ್ತಾರಲ್ಲ, ಪರ್ಸನಲ್ ಡೆವಲಪ್ಮೆಂಟ್ ಮಾಡ್ಕೊಂಬಿಟ್ಟು ಅಧಿಕಾರಿಗಳೆಲ್ಲ ಅವ್ರು ಬೆಳೀತಾರೆ ಹೊರತು ಪಂಚಾಯತಿಗಳು ಬೆಳೀತಿಲ್ಲ.
ಇನ್ನ ಎಲ್ಲಾರ್ಗು ಇದೆ, ಇನ್ನ ಎಲ್ಲ ಊರು ಎಲ್ಲಾ ಊರಲ್ಲೂ ಇದೆ, ಎಲ್ಲಾ ಊರಲ್ಲೂ ಹೇಳ್ತಾ ಇದೀನಿ, ಎಲ್ಲಾ ಊರುಗಳಲ್ಲಿ ಇದೆ. ಶುರು ಹಚ್ಕೊಂತಾರೆ. ಪ್ರತಿಯೊಂದು ಪಂಚಾಯತಿಯಲ್ಲೂ ಅಕ್ರಮಗಳು ನಿಲ್ಲಬೇಕು. ಹಾಕಿ ಬೇಗ.
ಹಾಕ್ರಿ ಅದು. ಹ್ಞೂ, ಹಾಕ್ಬಿಡು ಹಾಕ್ಬಿಡು, ಅರ್ಜೆಂಟ್ ಐತೆ.
ಒಂದು ಸ್ಮಶಾನ ಜಾಗ ಗುರ್ಸ್ಕೊಡಿ ಅಂತ ಅರ್ಜಿ ಹಾಕಿ ಏಳು ತಿಂಗಳಾಯ್ತು ಸರ್.
ಈಗ ಅದ್ಯಾವುದು ಬೇಡ.
ಇದು ಮುಗಿ, ಒಂದು ಮುಗಿ, ಒಂದು ಮುಗಿದ ಮೇಲೆ ಇನ್ನೊಂದು.
ತೊಂಬತ್ತು ಸಾವಿರ ಸಂಬಳ ಬರ್ತೈತೆ. ಆ ಸಂಬಳಕ್ಕಂತೂ ಕೆಲಸ ನೀವು ಮಾಡೋದೇ ಇಲ್ಲ ಬಿಡಿ.
ನೀವು ಹಾಕ್ಸ್ಬಿಟ್ಟು ಸ್ಕ್ರೀನ್ ಶಾಟ್ ಹಾಕ್ತೀನಿ ಸರ್.
ಈಗ ಈಗ ಈಗ
ಕೋರ್ಟಲ್ಲಿ
ಇವಾಗಲೇ ಕಳ್ಸಿ, ನಾನು ಮುಂದೆ ಹಾಕ್ಸ್ಬೇಕು.
ತಕ್ಷಣದಲ್ಲಿ ಆಗ್ಬೇಕು ಸರ್, ತಕ್ಷಣದಲ್ಲಿ ಆಗ್ಬೇಕು.
ಕೋರ್ಟಿಂದ
ಆ ನಿಮ್ಮ ಅಕೌಂಟಿಂದ ಹಾಕಿ
ತಕ್ಷಣದಲ್ಲಿ ಹತ್ತು ಸಾವಿರ ವಾಪಸ್ ಬರ್ಬೇಕು.
ಹಾಕಿ ಹಾಕಿ ನನ್ಗೆ ವಾಪಸ್ ಹಾಕಿ. ನಾವು ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಪಾಪ, ಅದು ಮಹಿಳೆ, ನಾವಲ್ಲ ನಾವಲ್ಲ ಮಹಿಳೆ ಕಷ್ಟಪಟ್ಟು ದುಡಿಬೇಕು.
ತಿಂಗಳು ದುಡಿಬೇಕು ಸರ್ ಹತ್ತು ಸಾವಿರ. ಒಬ್ಬ ಮಹಿಳೆ ಒಂದು ತಿಂಗಳು ದುಡಿಬೇಕು ಒಂದು ಮಹಿಳೆ. ಹಾ, ಗಾರ್ಮೆಂಟ್ಸ್ ಗಳಲ್ಲಿ ಎಂಟತ್ತು ಸಾವಿರ ದುಡಿತಾರೆ ತಿಂಗಳು.
ಹತ್ತು ಸಾವಿರ ನಿಮ್ಗೇನೋ ಹಾಕಿ, ನಿಮ್ ನಿಮ್ ನಿಮ್ಮ ಮೊಬೈಲಿಂದಾನೆ ಹಾಕಿ. ಹಾಕಿ ನಂಬರ್ ಹೇಳ್ಬಿಡ
ಯಾಕೆ ನಿಂದಕ್ಕೆ ನಿಂದೇನೆ ಹಾಕಿಸ್ಕೊ.
Seven zero two six.
ಕೊಡ, ನಂಬರ್ ಬರ್ಕೊಡೋದು ಇಲ್ಲ, ಬರೀ ಬಿಡು. ಇದಕ್ಕೆ ಹಾಕಿ, ನಿಮ್ಮ ಮೊಬೈಲಿಂದಾನೆ ಹಾಕಿ. ನೀ ಎಲ್ಲ ಇವ್ರು ನೋಡಿ, ಇವ್ರ ಮೊಬೈಲಾಗ ಎಲ್ಲ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ, ಟ್ರಾಪ್ ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ. ನೀವು ನೀವು ಚಾಪೆ ಕೆಳಗೆ ಹೋದ್ರೆ ನಾವು ಲಂಗೋ ರಂಗೋಲಿ ಕೆಳಗೆ ನುಗ್ತೀರಿ.
ಸರ್ ಹಾಕಿಸ್ತೇನೆ, ಒಂದು ನಿಮಿಷ
ನಿಮ್ಮ ಅಕೌಂಟಿಂದ ಹಾಕಿ,
ಇಲ್ಲ ಇಲ್ಲ, ಇದೀಗ ಮಾಡಿಸ್ಬಿಡಿ.
ಮಾಡಿಸ್
ಅವರಾದ್ರೂ ಹಾಕಿಲ್ಲ, ಈಗ ನೀವಾದ್ರೂ ಹಾಕೋದಾದ್ರೂ ನಮ್ಗೆ ಹತ್ತು
ಇವಾಗ ಹಾಕ್ಬೇಕು.
ಮಾಡಿಸ್ತೇನೆ.
ಸಾವಿರ ರಿಟರ್ನ್ ಈಗ ಬೇಕು.
ಹಾಕು ಹಾಕಿ ಸುಮ್ಮನೆ ನಿಮಗೆ ಮತ್ತೆ ನಾವು ಹೋದ್ಮೇಲೆ ಅದೆಲ್ಲ ಹಾಕಕ್ಕಲ್ಲ. ಹಾಕಿ, ನಿಮ್ಮ ಅಕೌಂಟಿಂದಾನೆ ಹಾಕಿ, ಏನಾಗಲ್ಲ.
ಹೋಗೋದಿಲ್ಲ, ಈ ಕ್ಷಣದಲ್ಲಿ ಹಾಕ್ಬೇಕು.
ನೀವು ಲಂಚ ತಗೊಂಡಿರೋದೇ ಇದು ಉಂಟಂತೆ. ಸುಮ್ಮನೆ ನಾವು ಹೋದ್ಮೇಲೆ ಆಮೇಲೆ ಕತೆ ಹೊಡಿತೀರ ನೀವು. ನಮ್ಗೆ ಗೊತ್ತಿಲ್ಲ, ನೀವು ಅಧಿಕಾರಿಗಳು ಎಷ್ಟು ಅಂತ ನೋಡ್ಬಿಟ್ಟಿದ್ದೀರ.
ಗೋವಿಂದಣ್ಣ, ಗೋವಿಂದಣ್ಣ.
ಹೋಯ್ದಣ್ಣ ಇಲ್ಲ ಅವರೇ.
ಆಯ್ತಾ
ಅಂತ ಇದು ಲೈವ್ ತೋರಿಸಿ ಒಂದು ನಿಮಿಷ, ಅದು ಓಪನ್ ಮಾಡಿ ನೋಡಿ.
ನಿಖಿಲರೇ ಕುಯ್ರಾ.
ನೋಡಿ, ವಾಪಸ್ ಹಾಕಿದ್ದಾರೆ ಈತ.
ಹಲೋ
ಅವ್ರ ಅವ್ರ ಮಕ್ಕನ ತೋರಿಸ್ಬಿಡಿ ಒಂದೇ ಸರಿ.
ಹಲೋ
ಅನುದಾರ ಅನುರಾಧ ಅವ್ರದ್ದು ಕಾಂಟ್ಯಾಕ್ಟ್ ಫೋನ್ ಕಾಲ್ ಮಾಡ್ಕೊಡ.
ಮಾಡ್ತೀನಿ ಮಾಡ್ತೀನಿ.
ಬರ್ರಿ, ಆಚೆ ಮಾತಾಡಿ ಬರ್ರಿ.
ಇಲ್ಲೇ ಮಾಡೋದು.
ಸರಿ ಆಯ್ತು, ನೀವಿವಾಗ ನೀವೇ
ಹಲೋ, ಹಾಕ್ಕೊಡ್ಬೇಕಾ ಮೇಡಮ್ದು
ಕೊಡು ಕೊಡು ಹಾಕೊಡು.
ಮೇಡಮ್ ಕೊಡಿ.
ನಂಬರ್ ಕೊಡ್ತೀನಿ ತಡಿ.
ದಯವಿಟ್ಟು ಬೇಡ ಸರ್,
ಅಲ್ಲ ಬೇಡ ಅಲ್ಲ, ನಿಮ್ ನಿಮ್ಗೆಲ್ಲ ಮಾತ್ರ
ನೋಡ್ರಿ, ಮಾಡ್ತೀನಿ ತಡಿ ಆಮೇಲೆ.
ಕೊಡಿ ನಂಬರ್, ಫೋನ್ ಮಾಡ್ಕೊಡಿ.
ಕೊಡಿ, ನಂಬರ್ ಕೊಡಿ
ನಿಖಿಲ್ ಅವರ ರಿಕ್ವೆಸ್ಟ್ ಆಯಿತು,
ಸರ್. ರಿಕ್ವೆಸ್ಟು
ರಿಕ್ವೆಸ್ಟ್ ಅಲ್ಲ ಸರ್,
ಇಲ್ಲಿ ಕೇಳಿ
ಇದೆಲ್ಲ ಬೇಡ,
ನಾವು ಇದುವರೆಗೂ ನಮ್ಗೆ
ಇಲ್ಲಿ ಕೇಳಿ ಆಯಿತು, ದಯವಿಟ್ಟು ಆಯ್ತು ತಪ್ಪಾಯಿತು
ನಾವು ಬೇಸತ್ಕೊಂಡಿದ್ದೀರಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಿಮ್ದೊಂದೇ ಪಂಚಾಯತಿ ಅಲ್ಲ, you are the example for everything.
Nine four
ಹ್ಞೂ ಕೊಡು,
ಕೊಡು, ನಿಂದ್ರಲ್ಲಿ ಮಾಡ್ಕೊಡಿ.
eight zero
phone ಮಾಡಂಗಿಲ್ಲ.
Eight zero eight five three.
eight five three triple zero.
Loud speaker record ಮಾಡು.
ಯಾರು ನಿಮ್ಮ ಇ ಒ? ಯಾರು
ಸರ್? ಈಗ ದಯವಿಟ್ಟು ದಯವಿಟ್ಟು ಆಯಿತು
ಇವ್ರು ಸಿ ಅನುರಾಧ, ಬೆಂಗಳೂರು ಗ್ರಾಮಾಂತರ, ಡೈರೆಕ್ಟ್ ಅವ್ರಿಗೆ ಮಾತಾಡ.
ಸಿ ಒ?
ನೆಟ್ವರ್ಕ್ ಇಲ್ವಾ?
ಹಲೋ
ನೆಟ್ವರ್ಕ್ ಇರೋದು ಕೊಟ್ರೆ
ಹಲೋ
ಬರ್ಕೊಳ್ಳಿ, ನನ್ನ ಹೆಸರು ಬರ್ಕೊಳ್ಳಿ, ಆರಾಮ ಬರ್ಕೊಳ್ಳಿ.
ಹಲೋ, ಬಂದೆ ಬಂದೆ, ಇಲ್ಲಿ ಪಂಚಾಯತಿಗಿದ್ದೀನಿ ಪಂಚಾಯತಿಗಿದ್ದೀನಿ, ಮಾತಾಡ್ತಾ ಇದ್ದೀನಿ,
ಕೊಡಿ ಸರ್, ನಂಬರ್ ಕೊಡಿ, ತಪ್ಪೇನಿಲ್ಲ, ಕೊಡಿ. ಓಕೆ, ನಂಬರ್ ಹೇಳಿ.
ನನ್ನ ನಂಬರ್ ಅಲ್ಲ, ನನ್ನ ನಂಬರ್ ಅಲ್ಲ, ನನ್ನ ಹೆಸರು ಬರ್ಕೊಳ್ತಾ ಇವ್ರು ಇವರು.
ಬಂದೆ.
ಹ್ಞೂ ಸರ್, ಬರ್ಕೊಂಡು ಅವ್ರಿಗೆ
ನಾವು ಗೊತ್ತು ಬಿಡಿ ನಿಂದಿನ.
ಪರವಾಗಿಲ್ಲ, ನಾನು ನೋಡಿ ನಂಬರ್ ಹೋಗ್ತಿಲ್ಲ, ನಂಬರ್ ಬೇರೆ ನಂಬರ್ ಇಲ್ಲ ಮಾಡಿ.
ಹೇಳಿ ಸರ್, ಸರ್ ನಂಬರ್ ಸರ್ ಹೇಳಿ ಸರ್, ಹೋಗ್ತದೆ ಹೇಳಿ.
ಬೇರೆ ಕೊಡು, ನಿಮ್ದು ಬರ್ತದ ನಂಬರ್ ಕೊಡು.
ನಮ್ಮ ನಂಬರ್ ಹೇಳಿ ಸರ್.
ಮಾಡು ಮಾಡು.
Nine nine four eight ಜೀರೋನಾ?
Nine eight nine four eight zero eight five three triple zero.
ಹಾಂ, eight five eight five three triple zero ಅಲ್ವಾ?
ಹಾಂ, eight five three triple zero.
ಸರಿ ಸರ್, ರಿಕ್ವೆಸ್ಟ್ ಮಾಡ್ಕೊಂಡು ದಯವಿಟ್ಟು.
ಅಲ್ಲ ರಿಕ್ವೆಸ್ಟ್ ಅಲ್ಲ ಸರ್, ಅಲ್ಲ ನಿಮ್ಗೆ ಹಾಕೊಳ್ಳಿ.
ರಿಂಗ್ ಹಾಕು.
ring ಆಯ್ತಾ?
ಹಾಂ, ಮಾಡಿ.
ಹಾಂ, ಮತ್ತೆ
ಮೇಡಮ್ ನಮಸ್ಕಾರ, ನಿಖಿಲ್ ಅಂತ madam, advocate. Okay madam, hello. Receive ಮಾಡಲ್ಲ ಬಿಡಿ ಅವರು.
ಬೇರೆ ಯಾರು ಮಾಡಿ ನೋಡಿ, ಕೊಡಿ ನೋಡಿ.
ರೆಕಾರ್ಡ್ ಆಯ್ತು,
ನಂಬರು ನಂಬರು ನಂಬರ್ ಹೇಳಿ.
ಇಲ್ಲಿ ಲೈವ್ ಆಗಿ ರೆಕಾರ್ಡ್ ಆಗ್ತಿತ್ತಾನೆ.
Nine four eight zero.
ಸರಿ ಆಯ್ತು
ಅಧಿಕಾರಿಗಳಿಗೆ ಅಷ್ಟೊಂದು ಧೈರ್ಯ ಇಲ್ಲ, ಕೇಳಿಸ್ ರೆಕಾರ್ಡ್.
ಆಯ್ತು ಆಯ್ತು ಆಯ್ತು. ನಿಮ್ಗೆ ಇವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ನಿಮ್ಮ ನಿಮ್ಮ ನಂಬರಾಗ ಮಾಡಪ್ಪ.
ಆಯ್ತು ಸರಿ,
ಇವಾಗಾದ್ರೂ ಬುದ್ಧಿ ಕಲ್ತ್ಕೊಳ್ಳಿ, ಇದೊಂದು ಬಿಟ್ಬಿಟ್ಟು ಬಿಟ್ಬಿಡಿ ಅಂತ ನಾಲಾಯಕತೆಗಳಲ್ಲ ನೋಡಿ.
ಆಯ್ತು.
ಹಿಂಗೆ ಆಚೆ.
ಇಲ್ಲ ಅಣ್ಣ, ನೆಟ್ ಸಿಗ್ತಾಯಿಲ್ಲ.
ಕರೆಕ್ಟಾಗಿ ಇಟ್ಕೊಂಡು ಟೈಟು ಅದು ಕಂಡು ಇದು ಮೊಬೈಲ್ ನೀನು ಯಾರು ಕೊಟ್ಟಿದ್ದೆ ಮೊಬೈಲ್?
ಹ್ಞೂ ಹ್ಞೂ ಆಯ್ತು ಆಯ್ತು, ಲೈವ್ ಆಯ್ತು, ಲೈವ್ ಆಯ್ತು.
ಇದು ಇದು ಲೈವ್
ಮೊಬೈಲ್ ನೋಡಿ, ಇದೊಂದು ಪಂಚಾಯತಿ, ಹಾದ್ರಿಪುರ ಪಂಚಾಯತಿ, ದೊಡ್ಡಬಳ್ಳಾಪುರ ತಾಲೂಕು.
ಹಾದ್ರಿಪುರ ಪಂಚಾಯತಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡಬಳ್ಳಾಪುರ ಹೋಬಳಿ.
ದೊಡ್ಡಬಳ್ಳಾಪುರ ಹೋಬಳಿ,
ನೋಡಿ, ಇಲ್ಲೊಬ್ಬ ಭ್ರಷ್ಟ P P D O Shivananda Marikeri Marikeri ಎಂಬಾತ ಸುಮಾರು ಯಾರೋ ಒಬ್ಬ ಮಹಿಳೆ ಏನು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅಪ್ಲಿಕೇಶನ್ ಆಗ್ತದೆ, ಈ ಖಾತೆ ವರ್ಗಾವಣೆ ಮಾಡ್ಕೊಡ್ಬೇಕು ಅಂತ.
Marakeri.
ಈತ ಏನ್ ಮಾಡ್ತಾನೆ, ಹತ್ತು ಸಾವಿರ ಲಂಚ ತಗೊಳ್ತಾನೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಇವಾಗಲೇ ಇವಾಗ ತಗೊಂಡು ಒಂದು ಅರ್ಧ ಗಂಟೆನೂ ಆಗಿಲ್ಲ, ಹತ್ತು ಸಾವಿರ ಲಂಚ ತಗೊಳ್ತಾನೆ. ಸುಮಾರು ದಿನದಿಂದ ಅಲಿಸ್ಬಿಡ್ತಾನೆ. ಇಂಥ ಕಚಡಗಳು, ನಾಲಾಯಕಗಳು, ಅಧಿಕಾರಿಗಳು. ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಒಂದೇ ದಿನಕ್ಕೆ ಈ ಕ್ಷಣಕ್ಕೆ ಈ ಖಾತೆ. ಜನ ಎಚ್ಚರವಾಗಿರ್ರಿ, ಪಿ ಡಿ ಒಗಳು, ಅಧಿಕಾರಿಗಳು ಎಲ್ಲ ಎಚ್ಚರವಾಗಿರ್ರಿ. ಇದನ್ನ ಇದೊಂದು ಎಕ್ಸಾಂಪಲ್ ಅಷ್ಟೇ. ಎಷ್ಟಾದ್ರೂ ದುಡ್ಡು ಮಾಡ್ಬಿಡ್ತದೆ ಇದನ್ನೆಲ್ಲ. ಯಾರ್ಯಾರು ಏನೇನು ಕಾಮಗಾರಿಗಳು ಮಾಡೋರಲ್ಲ, ಈ ಹಾದ್ರಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇನು ಕಾಮಗಾರಿ ಆಗೈತಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು, ಅದನ್ನೆಲ್ಲ ತನಿಖೆ ಮಾಡಬೇಕು.
ಮರು ತನಿಖೆ ಆಗಬೇಕು.
ಇದು wrightnews.